ಎಲ್ಲರಿಗೂ ನಮಸ್ಕಾರ, ನಾನು ಸುರೇಶ್. ಲಾಸ್ಟ್ ವಿಡಿಯೋ ನೋಡಿದಿರಲ್ವ, ಬಾಳೆ ಗೆಡ್ಡ ನೆಟ್ಟಿದ್ದೀವಿ. ಸೊ ಅದು ಆಲ್ಮೋಸ್ಟ್ 1 month ಆಗಿದೆ. ಇವಾಗ ಹೆಂಗಿದೆ ಅಂತ ತೋರಿಸ್ತೀನಿ. ಹಾಗೆ ರಾತ್ರಿ ನಮ್ಮ ಹಳೆ ಜಮೀನು ಆ್ಯಂಡ್ ಇವಾಗ ಹೊಸದಾಗಿ ಹಾಕಿದ್ದೀವಲ್ಲ ಈ ಜಮೀನಿಗೆ ಆನೆ ಬಂದಿದ್ದಾವೆ. ಸೊ ಸೋಲಾರೆಲ್ಲ ಕಿತ್ಬಿಟ್ಟಿದ್ದಾವೆ. ಅದೆಲ್ಲ ವೀಡಿಯೋದಲ್ಲಿ ತೋರಿಸ್ತೀನಿ, ವೀಡಿಯೋ ಕೊನೆವರೆಗೂ ನೋಡಿ. ನೋಡಿ, ರಾತ್ರಿ ಆನೆ ಬಂದಿದ್ದಾವೆ ತೋಟಕ್ಕೆ. ಇವೆಲ್ಲ ಮುರಿದಾಕಿದ್ದಾವೆ. ಇಲ್ಲಿ ಅರಿಶಿನ ಇದೆ, ಅರಿಶಿನ ಎಲ್ಲ ತುಳಿದು ಬಿಟ್ಟಿದ್ದಾವೆ. ಕಾಡು ಪಕ್ಕದಲ್ಲಿ ಅಷ್ಟೊಂದು ಸುಲಭ ಅಲ್ಲ ವ್ಯವಸಾಯ ಮಾಡೋದು. ನೋಡಿ ಯಾವ ರೀತಿ ಕಿತ್ಬಿಟ್ಟಿದ್ದಾವೆಲ್ಲ. ಇದು ಹೊಸ್ದಾಗಿ ಹಾಕಿದ್ದೀವಲ್ಲ 2700 ಗೆಡ್ಡ ಬಾಳೆ, ಏಲಕ್ಕಿ ಬಾಳೆ, ಅದರಲ್ಲಿ ಇದು ಹೊಸ್ದಾಗಿ ಹಾಕಿದ್ದೀವಿ ಸೋಲಾರು. ಆದ್ರೂ ಅದು ಹೆಂಗೆ ಬಂದಿದೆಯೋ ಗೊತ್ತಿಲ್ಲ. ನೋಡಿ, ಎಲ್ಲ ಪೈಪೆಲ್ಲ ಬೆಂಡ್ ಮಾಡಿಬಿಟ್ಟಿದ್ದಾವೆ. ಆದರೆ ಈ ಜಮೀನಲ್ಲಿ ಅಷ್ಟೊಂದು ನಮಗೇನು ಪ್ರಾಬ್ಲಮ್ ಇಲ್ಲ. ಹಳೆ ಜಮೀನೇನು ಆಲ್ಮೋಸ್ಟ್ ಎಲ್ಲ ಕಟ್ಟಾಗಿದೆ. ಸೊ ಫಸಲೇನಿಲ್ಲ ಸದ್ಯಕ್ಕೆ. ಆದರೆ ಇಷ್ಟು ಸೋಲಾರ್ ಇದ್ರೂ ಅದು ಹೆಂಗೆ ಬಂದಿದ್ದಾವೆ ನೋಡಿ, ಒಳಗಡೆ
ಮುರ್ದಾಕ್ಬಿಟ್ಟು ಬಂದವ ಅಂತ ಹೇಳಿ.
ಎಲ್ಲ ಮುರಿದಾಗ್ಬಿಟ್ಟು ಬಂದಿದ್ದಾವೆ. ಎಷ್ಟು ದೊಡ್ಡದಿದೆ ನೋಡಿ ಹೆಜ್ಜೆ, ದೊಡ್ಡ ದೊಡ್ಡ ಹೆಜ್ಜೆ ನೋಡಿದ್ದೀವಿ. ಹಳೆ ಜಮೀನು ಆಲ್ರೆಡಿ ಕಟಿಂಗ್ ಆಗಿದೆ, ಇದರಲ್ಲೇ ನುಗ್ಗಿದೆ ನೋಡಿ. ನೋಡಿ, ಕಟಿಂಗ್ ಪ್ಲೇಯರಲ್ಲಿ ಕಟ್ ಮಾಡಿದಾಗ ಹೆಂಗಿರುತ್ತೋ ಆ ಥರ ಮಾಡಿದೆ. ಇವೆಲ್ಲ ಬೀಳಿಸ್ಬಿಟ್ಟಿದ್ದಾವೆ, ಎಲ್ಲ ತಿಂದ್ಬಿಟ್ಟಿದ್ದಾವೆ. ಇಲ್ಲಿ ನೋಡಿ,
ಇಲ್ಲಿ ಒಳಕಂತೂ ತಿಂದ್ಬಿಟ್ಟವಣ. ಈಗ ಒಂದು 20-30 ಗೆಡ್ಡ ಪೇದಾಕ್ಬಿಟ್ಟವ.
ಫ್ರೆಶ್ ಅದು ಇವತ್ತು ಬೆಳಗ್ಗೆನೇ ಬಂದಿದೆ ಅನಿಸುತ್ತೆ.
ಆನೆದು ಏನಂತಾರದು?
ತಪ್ಪ.
ಆನೆದು ತಪ್ಪ.
ಲಜ್ಜಿ.
ಆನೆದು ಲಜ್ಜಿ ನೋಡಿ, ಫ್ರೆಶ್ಶಾಗಿ ಹಾಕಿದೆ.
ನೀವು ಹುಚ್ಚ ಉದ್ದ.
ರಾತ್ರಿ ಒಂದೇ ಬಂದಿಲ್ಲ, ಇನ್ನು ಜಾಸ್ತಿನೇ ಬಂದಿರ್ತವೆ. ಯಾಕಂದರೆ ಇಲ್ಲೊಂದು ಕಡೆ ಇದೆ, ಇನ್ನು ಬೇರೆ ಬೇರೆ ಕಡೆನೂ ಹಾಕಿದೆ. ನೋಡಿ ಎಲ್ಲ ಯಾವ ಥರ ಮಾಡಿದೆ ಅಂತ. ಇವೆಲ್ಲ ಕಿತ್ಬಿಟ್ಟು ಒಳಗಡೆ ಇರುತ್ತೆ. ಇದು ತಿನ್ನೋಕ್ಕೆ ಬರ್ತವೆ ಇವು ಬಾಳೆ ತೋಟದಲ್ಲಿ. ಬಾಳೆ ತೋಟಕ್ಕೆ ಇವು ತಿನ್ನೋಕ್ಕೆ ಬರ್ತವೆ ಇವು. ಈಗ ಹಳೆ ಜಮೀನಲ್ಲಿ ಅಷ್ಟೊಂದೇನು ಫೆನ್ಸಿಂಗ್ ಡ್ಯಾಮೇಜ್ ಮಾಡಿಲ್ಲ. ಇಲ್ಲಿ ವೈರ್ಸ್ ಕಟ್ಟಾಗಿದ್ದಾವೆ ಅಷ್ಟೇ, ಇದು ಜಾಯಿಂಟ್ ಮಾಡ್ಕೊಂಡ್ರೆ ಆಗುತ್ತೆ. ಬಟ್ ಹೊಸ ಜಮೀನಲ್ಲಿ ತುಂಬಾ ಡ್ಯಾಮೇಜ್ ಮಾಡಿದ್ದಾವೆ. ನೋಡಿ, ನಾವು ಹಾಕಿ ಒಂದು ತಿಂಗಳಾಯಿತು. ಅಕ್ಟೋಬರ್ 18ನೇ ತಾರೀಕು ಹಾಕಿದ್ದೀವಿ. ಇದು ಆ್ಯಕ್ಚುಲಿ ಇದಕ್ಕಿಂತ ದೊಡ್ಡವೇ ಬಂದಿದ್ದಾವೆ, ಆದರೆ ಕಾಡಂದಿ ಎಲ್ಲ ತಿಂದ್ಬಿಟ್ಟಿದ್ದಾವೆ. ಸ್ಟಾರ್ಟಿಂಗಲ್ಲಿ ನಾವಿನ್ನೂ ಸೋಲಾರ್ ಹಾಕಿರಲಿಲ್ಲ ಅವಾಗ. ಸೊ ಆಲ್ಮೋಸ್ಟ್ ಎಲ್ಲ ತಿಂದ್ಬಿಟ್ಟಿದ್ದಾವೆ, ಮತ್ತೆ ಬಂದಿದ್ದಾವೆ ಇವು. ಮಧ್ಯ ಮಧ್ಯದಲ್ಲಿ ಅಲ್ಲಲ್ಲಿ ಈ ಥರ ಗೆಡ್ಡೆ ಇದ್ದಾವಲ್ಲ, ಗೆಡ್ಡೆನೇ ಕಿತ್ಬಿಟ್ಟಿದ್ದಾವೆ ಹೊರಗಡೆ. ಮತ್ತೆ ಹೊಸ್ದಾಗಿ ಹಾಕಿದ್ದೀವಿ. ಒಂದು ತಿಂಗಳಾದಮೇಲೆ ಈ ಥರ ಇದೆ. ಈಗ ಮಧ್ಯದಲ್ಲಿ ಟಿಲ್ಲರ್ ಹಾಕ್ಸ್ಬೇಕು, ರೊಟೋಟ್ರ್ ಹಾಕ್ಸ್ಬೇಕು. ಕಲ ಎಲ್ಲ ಜಾಸ್ತಿ ಆಗಿದೆಯಲ್ವ, ಈ ಥರ ಇದೆ ಇವಾಗ. ಆ ಕಡೆ ಕಾರ್ನರಲ್ಲಿ ಎಲ್ಲ ಕಾಡಲ್ವ, ಆ ಕಡೆಯಿಂದಲೇ ಬಂದಿದ್ದಾವೆ ಆನೆಗಳು. ಇದು ಸೋಲಾರ್ ಸಿಸ್ಟಮ್ಮು, ಬ್ಯಾಟ್ರಿ 90 Ah ಇದು ಸಿಸ್ಟಮ್ ಇದು. ಸೊ ಎಲ್ಲ ಕಂಟ್ರೋಲ್ ಎಲ್ಲ ಇದರಲ್ಲಿ ಇರುತ್ತೆ. ಆ್ಯಂಡ್ ಹಾಗೆ ಇದು ಮೇಲೆ ನೋಡಿ ಪ್ಯಾನಲ್ಸು, ಒಂದು 50, ಒಂದು 30, 50 30 watts, total 80 watts ಅದು. ಇದೆಲ್ಲ ಒಂದು ಈ ಬ್ಯಾಟ್ರಿ ಒಂದು 2 ಕಿಲೋಮೀಟ್ರ್ ರೇಡಿಯಸ್ಗೆ ಬರುತ್ತೆ. ಇದೆಲ್ಲ ಸೇರಿ ನಮಗೆ ಒಂದು ಬ್ಯಾಟ್ರಿ ಮತ್ತು ಈ ಸಿಸ್ಟಮ್ಮು, ಮೇಲೆ ಪ್ಯಾನಲ್ಸು ಇವೆಲ್ಲ ಸೇರಿ ಒಂದು 22,000 ಹಂಗಾಗಿದೆ. ಸೊ ಅದು ಫಸ್ಟ್ ಹಾಕಲಿಲ್ಲ, ಆವಾಗ ಹಂದಿಗಳೆಲ್ಲ ತಿಂದ್ಬಿಟ್ಟಿದ್ದಾವೆ, ಆಮೇಲೆ ಹಾಕಿದ್ದೀವಿ ಇವು. ಫಸ್ಟ್ ಇತ್ತು ಸೋಲಾರ್ ಇದೆಲ್ಲ ಇತ್ತು, ಈ ಕನೆಕ್ಷನ್ ಆಮೇಲೆ ಕೊಟ್ಟಿದ್ದೀವಿ. ಸೊ ನೋಡಿ ಈ ಥರ ಕೊಡ್ತಾರೆ. ಇದು ಎರ್ತಿಂಗ್ ಇದು. ಫಾರೆಸ್ಟ್ ವಾಚರ್ಸ್ ಅವ್ರಿಗೆ ಹೇಳಿದ್ದೆ, ಬಂದಿದ್ದರು ನೋಡೋಕ್ಕೆ.
ಅದ ಅಲ್ಲಿ ನೋಡು.
ಬಾಳೆ ಗಿಡ ಒಳಗಡೆ ಇವು ಇರ್ತಾವಲ್ಲ, ಇವು ತಿನ್ನೋಕ್ಕೆ ಆನೆಗಳು ಬರ್ತಾವಂತೆ. ಈ ಕಡೆ ಅಷ್ಟೊಂದೇನು ಎಫೆಕ್ಟ್ ಆಗಿಲ್ಲ, ಅದಕ್ಕೆ ನಾವೇ ರೆಡಿ ಮಾಡ್ತಾಯಿದ್ದೀವಿ. ಇವೆಲ್ಲ ಕಿತ್ಕೊಂಬಂದ್ಬಿಟ್ಟಿದ್ದಾವೆ, ಇವೆಲ್ಲ ನಾವು ಜಾಯಿಂಟ್ ಮಾಡ್ತಾಯಿದ್ದೀವಿ. ಆನೆ ಎಲ್ಲ ಕಿತ್ಬಿಟ್ಟಿದೆಯಲ್ವ, ಇವಾಗ ಇದೆಲ್ಲ ನಾವೇ ರಿಪೇರ್ ಮಾಡ್ತಾಯಿದ್ದೀವಿ. ಅಂದರೆ ಕೆಲವೊಂದು ನಾವೇ ಮಾಡ್ಕೋಬೋದು. ಸೊ ಒಂದು ಐಡಿಯಾ ಇದೆ ಫಸ್ಟಿಂದ, ಅದಕ್ಕೆ ನಾವೇ ರಿಪೇರ್ ಮಾಡ್ತಾಯಿದ್ದೀವಿ. ಎಲ್ಲ ಕಂಪ್ಲೀಟ್ ಆದಮೇಲೆ ಸೋಲಾರ್ ಆನ್ ಮಾಡಿ ನೋಡಬೇಕು ಕೆಲಸ ಮಾಡ್ತಾಯಿದೆಯಲ್ವ ಅಂತ.
ಬಿಡು, ನೀರು ಬಿಡುಕ.
ಇದೆಲ್ಲ ಇವಾಗ ಫಿಲ್ ಮಾಡ್ತಾಯಿದ್ದೀವಿ, ಕಾಂಕ್ರೀಟ್ ಹಾಕ್ತಾಯಿದ್ದೀವಿ ಮತ್ತೆ ತೆಗೆದ್ಬಿಟ್ಟು.
ನೀರಿಲ್ಲ ಅಂತ ತಿಳ್ಕೊಬೇಡ, ಇನ್ನೆರಡು ಬಿಂದ್ಗಾವ.
ನೋಡಿ, ಎತ್ಕಲ್ಲಿಂದ ನಾವು ನಾಗಲ್ ಹಾಕ್ಸಿದ್ದೀವಿ, ಇನ್ನೂ ಸ್ವಲ್ಪ ಐತೆ. ಅದೆಲ್ಲ ಹಾಕ್ಸ್ಬಿಟ್ರೆ ಇವಾಗ ಕ್ಲೀನಾಗಿ ಕಾಣಿಸುತ್ತೆ. ಇವಾಗ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಹಂದಿಗಳು ತಿಂದಿದ್ರೂ ಚೆನ್ನಾಗೇ ಬಂದಿದ್ದಾವೆ. ಅಲ್ಲಲ್ಲಿ ಗೆಡ್ಡ ತಿಂದಿದ್ದ ಕಡೆ ಮಾತ್ರ ಬಂದಿಲ್ಲ, ಅವು ಮತ್ತೆ ನಾವು ಹಾಕ್ಕೊಂಡಿದ್ದೀವಿ. ಇವು ಮೇಲೆ ಎಲೆ ತಿಂದಿರೋದೆಲ್ಲ ಚೆನ್ನಾಗಿ ಬಂದಿದೆ. ಮತ್ತೆ ಇನ್ನೂ ಸ್ವಲ್ಪ ಇದೆ, ಎತ್ತುಗಳಿಂದ ಅದು ಓಡಿಸ್ಬಿಟ್ಟು ಆಮೇಲೆ ಡ್ರಿಪ್ಪು ಎಳ್ದು ಬಿಡ್ತೀವಿ. ನಿನ್ನೆ ಅದರಲ್ಲಿ ಕಾಂಕ್ರೀಟ್ ಹಾಕಿದ್ದೀವಲ್ಲ, ಇವಾಗ ನೋಡಿ ಎಲ್ಲ ಸೆಟ್ಟಾಗಿದೆ, ನಾವೇ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ಇದು ಸಪೋರ್ಟ್ ಪೈಪ್ಸು, ಸೊ ಅದಕ್ಕೂ ಕಾಂಕ್ರೀಟ್ ಹಾಕಿದ್ವಿ ಕೆಳಗಡೆ. ಇವಾಗ ಎಲ್ಲ ರೆಡಿ ಆದಮೇಲೆ ನೋಡಿದ್ರೆ ಎಲ್ಲ ವರ್ಕ್ ಮಾಡ್ತಾಯಿದೆ, ಫೆನ್ಸಿಂಗ್ ಎಲ್ಲ ಚೆನ್ನಾಗಿ ವರ್ಕ್ ಮಾಡ್ತಾಯಿದೆ. ಸೊ ನೋಡಬೇಕು ಮತ್ತೆ ಇನ್ನೊಂದು ಸತ ಆನೆಗಳು ಏನಾದರೂ ಬಂದರೆ ಆವಾಗ ಇನ್ನೊಂದು ಥರ ಏನಾದರೂ ಮಾಡಬೇಕು. ಯಾಕಂದರೆ ಆ ಕಡೆ ಜಮೀನು ಇದೆಯಲ್ವ ಹಳೇದು, ಹಳೆ ಜಮೀನಿಗೆ ಈ ಪೈಪು ಹಿಡ್ಕೊಂಡ್ರೂ ಶಾಕು ಹೊಡೆಯುತ್ತೆ, ಆ ಥರ ಫಿಕ್ಸ್ ಮಾಡಿದರು. ಆದರೆ ಈ ಜಮೀನಿಗೆ ಆ ಥರ ಇಲ್ಲ. ಹಳೆ ಜಮೀನಿಗೆ ಈ ಕಂಬಗಳು ಮುಟ್ಟಿದ್ರೂ ಶಾಕ್ ಹೊಡಿತಿತ್ತು, ಬಟ್ ಇದಕ್ಕಿಲ್ಲ. ಇವಾಗ ಆನೆಗಳು ಏನು ಮಾಡಿದೆವು ಅಂದರೆ ಬಂದು ಇದು ಹಿಡ್ಕೊಂಡು ಕಿತ್ಬಿಟ್ಟು ಬಂದಿದ್ದಾವೆ. ಸೊ ಅದು ಈ ವೈರ್ಸ್ ಫಸ್ಟೆಲ್ಲ ಕಿತ್ತೋಗಿದ್ದಾವಲ್ಲ, ಅವೆಲ್ಲ ನಾವೇ ರೆಡಿ ಮಾಡ್ಕೊಂಡಿದ್ದೀವಿ. ರೆಡಿ ಮಾಡ್ಕೊಂಡು ಎಲ್ಲ ಕನೆಕ್ಷನ್ ಕೊಟ್ಟಿದ್ದೀವಿ. ಹಾಗೆ ಫಸ್ಟು ಲೂಸ್ ಇತ್ತು, ಇಲ್ಲಿ ಇದಾವೆ ನೋಡಿ, ಇದರಿಂದ ನಾವು ಟೈಟ್ ಮಾಡ್ಕೋಬೋದು.
ಈ ರಿಂಗ್ ಆಗಿಬಿಟ್ಟು ಅದರೊಳಗಡೆ ಒಂದು ಬರುತ್ತೆ, ಅದು ತಿರ್ಸಿದ್ರೆ ಎಲ್ಲ ಟೈಟ್ ಆಗಿಬಿಡುತ್ತೆ. ಆನೆಗಳು ಬಂದು ಕಿತ್ತಿದಾಗ ಈ ಕಾರ್ನರ್ಸಲ್ಲಿರೋ ಪೈಪ್ಸೇ ಮೈನ್ ಬೆಂಡ್ ಆಗ್ತವೆ. ಅವೆಲ್ಲ ನಾವು ಮತ್ತೆ ಈ ಥರ ಸಪೋರ್ಟ್ ಪೈಪ್ಸ್ ಕೊಟ್ಟು ಮತ್ತೆ ಚೆನ್ನಾಗಿ ಇದು ಮಾಡ್ಕೋಬೇಕು. ಈ ಥರ ಐತಲ್ಲ, ಅದರಲ್ಲಿ ಹುಲಿ ಇದ್ರೂ ಕಾಣಿಸಲ್ಲ ನಮಗೆ. ನೋಡಿ ಹೆಂಗೈತೆ ಇದೆಲ್ಲ ಕಾಲುವೆ. ಗೌರ್ಮೆಂಟ್ ಅವರೆಲ್ಲ ನೀಟಾಗಿ ಮಾಡಬೇಕಿತ್ತು, ಬಟ್ ಅವ್ರು ಮಾಡಲಿಲ್ಲ. ಕೆಲವೊಂದು ಸತಿ ಸಣ್ಣ ಪುಟ್ಟ ಕೆಲಸಗಳು ನಾವೇ ಮಾಡ್ಕೋಬೋದು ಒಂದು ಐಡಿಯಾ ಇದ್ದರೆ. ಇವಾಗ ತಂತಿ ಕಟ್ಟಾಗಿರೋದ್ರಿಂದ ನಾವೇ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಇದೇನು ನಮ್ಗೆ ಅಷ್ಟೊಂದು ಕಷ್ಟ ಅನಿಸಿಲ್ಲ. ಬಟ್ ಅದೇ ಏನಾದರೂ ಸೋಲಾರ್ ಹತ್ರ, ಸಿಸ್ಟಮ್ ಹತ್ರ ಏನಾದರೂ ರಿಪೇರ್ ಬಂದರೆ ಅವೆಲ್ಲ ನಾವು ಮಾಡೋಕ್ಕಾಗಲ್ಲ. ಸೊ ಇದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Jai Karnataka.